Hi guys, welcome to my YouTube channel. ನಾನು ನಿಮ್ಮ ಶ್ವೇತಾ. ನಿಮಗೆ ಆಲ್ರೆಡಿ ಪಾರ್ಟ್ 1 ವ್ಲಾಗ್ ನೋಡಿದ್ರೆ ನಿಮಗೆ ಪಾರ್ಟ್ 2 ವ್ಲಾಗ್ ಗೊತ್ತಾಗಿರುತ್ತೆ. ಇವತ್ತು ನಾನು ಶ್ರೀ ಗೌರಿ ಸೊಸೈಟಿ ಸಿಲ್ಕ್ಗೆ ಬಂದಿದ್ದೀನಿ ಫ್ರೆಂಡ್ಸ್. ಈ ಅಡ್ರೆಸ್ ಎಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ. ಅವ್ರ ಮೊಬೈಲ್ ನಂಬರ್, ಅಡ್ರೆಸ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನಾನು ಪಾರ್ಟ್ 1 ಅಲ್ಲಿ 60-80 ಗ್ರಾಮ್ಸ್ ಅಲ್ಲಿ ಮೈಸೂರು ಸಿಲ್ಕ್ ಸ್ಯಾರಿ ನಾನು ತೋರಿಸಿದ್ದೆ, ಕ್ರೇಪು. ಈಗ ನಾನು 100 ಮತ್ತೆ 120 ಗ್ರಾಮ್ಸ್ ಅಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ.
ನೆಕ್ಸ್ಟ್ ನೋಡಿ, ಗಟ್ಟಿ ಬಾರ್ಡರ್ ಬರುತ್ತೆ, ಸ್ಟಾರ್ ಡಿಸೈನ್ ಬರುತ್ತೆ ನಿಮ್ಗೆ ಬಾರ್ಡರ್ ಅಲ್ಲಿ ಮೇಡಮ್.
ಹಾ,
ಇದೆಲ್ಲ ಬಂದು 6.5 ಆಗುತ್ತೆ ಪ್ಲಸ್ GST.
Okay.
ಇದ್ರಲ್ಲೂ ಅಷ್ಟೇ ಒಳ್ಳೊಳ್ಳೆ ಕಲರ್ ಇದೆ.
ಬ್ಲೌಸ್ ಇದು ಬ್ಲೂ ಬರುತ್ತೆ, ಸ್ಕೈ ಬ್ಲೂ ಬರುತ್ತೆ,
ಹಾ, ಸ್ಕೈ ಬ್ಲೂ ಕಾಂಟ್ರಾಸ್ಟ್,
ಎಲ್ಲ ಕಾಂಟ್ರಾಸ್ಟ್.
ಎಲ್ಲ ಕಾಂಟ್ರಾಸ್ಟ್ ಇದೆ, ಸೆಲ್ಫ್ ಇದೆ.
ಓಕೆ, ಹಾ,
ಅಂದ್ರೆ ಇದು ವಿಡಿಯೋ ಇದಾಗುತ್ತೆ ಅಂತ ನಾನು ಜಾಸ್ತಿ ವಿಡಿಯೋ ಆಗುತ್ತೆ ಅಂತ ಬರೀ ಕಾಂಟ್ರಾಸ್ಟ್ ತೋರಿಸ್ತಾ ಇದ್ದೀನಿ
ಓಕೆ. ಇದು ಥಿಕ್ನೆಸ್ ಎಷ್ಟು ಬರುತ್ತೆ ಇದು?
ಮೇಡಮ್. ಇದೆಲ್ಲ 100.
100 ಗ್ರಾಮ್ಸ್ ಥಿಕ್ನೆಸ್ ಬರುತ್ತೆ ಇದು.
ಇದ್ರಲ್ಲೂ ಅಷ್ಟೇ ಒಳ್ಳೆ ಒಳ್ಳೆ ಕಲರ್ ಇದೆ.
ಅಂದ್ರೆ ನಮ್ಗೆ ವೆಯ್ಟ್ ಎಷ್ಟು ಆಗ್ತಾ ಇರುತ್ತೆ ಅಷ್ಟು ಅಮೌಂಟ್ ಜಾಸ್ತಿ ಆಗ್ತಾ ಇರುತ್ತೆ.
ಹಾ, ಜಾಸ್ತಿ ಆಗ್ತಾ ಇರ್ತದೆ.
ಹಾ, ಓಕೆ.
ಇದೆಲ್ಲ ಥಿಕ್ನೆಸ್ ಮೇಲೆ ಮೇಡಮ್ ಪ್ರೈಸ್.
ಹಾ,
ನೋಡಿ, ಇದರಲ್ಲಿ ಇಷ್ಟು ಕಲರ್ ಬರುತ್ತೆ. ಪ್ರತಿಯೊಂದಕ್ಕೂ ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಟ್ ಬರುತ್ತೆ, ಪ್ರತಿಯೊಂದು ಸ್ಯಾರಿಗೂ ಬರುತ್ತೆ.
ಓಕೆ. ಹಾ, ಓಕೆ.
ನೋಡಿ, ನೆಕ್ಸ್ಟ್ ಇದು 6800 ಪ್ಲಸ್ GST ಬರುತ್ತೆ.
ಹಾ, ಇದಕ್ಕೆ
ಹಾ, ಇದೆಲ್ಲ ದೊಡ್ಡ ಬಾರ್ಡ್ರು.
ಬಿಗ್ ಬಾರ್ಡರ್ಸ್ ಇದು.
ಹಾ, ಬಿಗ್ ಬಾರ್ಡ್ರಲ್ಲಿ ಸ್ಟ್ರೈಪ್ಸ್ ಬರುತ್ತೆ.
ಹಾ,
ಇದ್ರಲ್ಲೂ ಅಷ್ಟೇ ಕಲರ್ಸ್ ತುಂಬಾ ಇದೆ, ಇನ್ನೂ ಕಲರ್ ಬರುತ್ತೆ. ಇವಾಗ ಏನ್ ಸ್ಟಾಕ್ ಬಂದಿದೆ ಅದನ್ನ ಮಾತ್ರ ತೋರಿಸ್ತಾ ಇದ್ದೀನಿ.
ಅಂದ್ರೆ ಈಗ ಟ್ರೆಂಡ್ ಇರೋದಿದೆ.
ಅಂಗಡಿಗೆ ಬಂದ್ರೆ ಇನ್ನೂ ಕಲರ್ಸ್ ತುಂಬಾ ಇದೆ, ತೋರಿಸ್ತೀನಿ.
ಹಾ,
ಇನ್ನೂ ಕಲರ್ ಇದೆ ನಿಮ್ಗೆ.
ಓಕೆ.
ಇದ್ರಲ್ಲಿ ಇನ್ನೂ ಡಾರ್ಕ್ ಕಲರ್ ಎಲ್ಲ ಬರುತ್ತೆ, ಪೇಸ್ಟೆಡ್ ಕಲರ್ ಎಲ್ಲ ಬರುತ್ತೆ.
ಹಾ, ಓಕೆ.
ಇದು ಅಷ್ಟೇ ಮೇಡಮ್, ತುಂಬಾ ಟ್ರೆಂಡ್ ಇದೆ. ಇದೆಲ್ಲ 3D ಬರೋ ಕಾಂಬಿನೇಷನ್ ಈಗ ನಾವು 2D ಮಾಡ್ಸಿರೋದು.
ಓಕೆ,
ನೋಡಿ, ಇದೆಲ್ಲ ಆರೆಂಜ್ಗೆ ಕ್ರೀಮ್ ಕಲರ್ಗೆ ಆರೆಂಜ್ ಕಾಂಬಿನೇಷನ್.
ಕ್ರೀಮ್ ಕಲರ್.
ನೋಡಿ, ಇದೆಲ್ಲ ಆಶ್ ಕಲರ್ಗೆ, ಇದೆಲ್ಲ ಟ್ರೆಂಡ್ ಇದೆ, ಸಿಕ್ಕಾಪಟ್ಟೆ ಟ್ರೆಂಡ್ ಇದೆ ಇದೆಲ್ಲ ಕಲರ್ ಕಾಂಬಿನೇಷನ್.
ಹಾ, ಅಂದ್ರೆ ಇದು ವೇರ್ ಮಾಡಿದಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದು.
ಹೌದು ಮೇಡಮ್.
ಓಕೆ.
ನೋಡಿ, ರೆಡ್ಗೆ ಗ್ರೀನು, ಪ್ರತಿಯೊಂದು ಕಲರ್ ಕಾಂಬಿನೇಷನ್ ಡಿಫ್ರೆಂಟ್ ಆಗೇ ಇರೋದು.
ಓಕೆ,
ನಮ್ಮ ಶಾಪಿಗೆ ಬಂದ್ರೆ ಅವ್ರು ಏನ್ ತಗೋಬೇಕಂತ ಅವರೇ ಕನ್ಫ್ಯೂಸ್ ಆಗ್ಬಿಡ್ತಾರೆ, ಅಷ್ಟು ವೆರೈಟಿ ಇದೆ.
ನನ್ಗೆ ಕನ್ಫ್ಯೂಷನ್ ಆಗ್ತಿದೆ ಈ ಸ್ಯಾರಿ ನೋಡಿ.
ನೋಡಿ, ಇಷ್ಟು ಕಲರ್ಸ್ ಇದೆ.
ಓಕೆ. ಹಾ
ಫ್ರೆಂಡ್ಸ್, ಇದು 120 ಗ್ರಾಮ್ಸ್ ಬರುತ್ತೆ ಈ ಸ್ಯಾರಿ ವೆಯ್ಟು. ಹಾಗೆ ನೋಡಿ, ಬಾರ್ಡರ್ ಇದು ಆರೆಂಜ್ ಕಲರ್ ಬರುತ್ತೆ, ಮತ್ತೆ ಸ್ಯಾರಿ ಫುಲ್ ಕ್ರೀಮ್ ಕಲರ್ ಬರುತ್ತೆ ಫ್ರೆಂಡ್ಸ್. ಇದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ಇದು ನೋಡಿ, ನೆಕ್ಸ್ಟ್ ವೆರೈಟೀಸ್ ಬರುತ್ತೆ.
ಹಾ
ಸೆಂಟ್ರಲ್ ಲೈನ್ಸು, ಬೆಂಟೆಕ್ಸ್ ಬಾರ್ಡ್ರು ಮತ್ತೆ ಮ್ಯಾಂಗೋ ಬಾರ್ಡ್ರ್ ಎರಡು ಬರುತ್ತೆ ನಿಮ್ಗೆ.
ಹಾ, Okay, borders mango borders ಬರುತ್ತೆ.
ಮ್ಯಾಂಗೋ ಬೆಂಟೆಕ್ಸ್ ಎರಡು ಬರುತ್ತೆ ಮೇಡಮ್.
ಒಂದೊಂದು ಸ್ಯಾರಿಲಿ ಒಂದೊಂದು ಡಿಸೈನ್ಸ್ ಬೇರೆ ಬೇರೆ ತರ ಇದೆ.
ಹೌದೌದು, ಇದೆಲ್ಲ ನಿಮಗೆ 7,500 ರೂಪಾಯಿ ಆಗುತ್ತೆ
ಓಕೆ. ಇದು ಥಿಕ್ನೆಸ್ ಎಷ್ಟು ಬರುತ್ತೆ ಇದು?
ಮೇಡಮ್. ಇದು 100 ಗ್ರಾಮೇನೆ, ಬಟ್ ಡಿಸೈನ್ ಇದು ಬೆಂಟೆಕ್ಸ್ ಮತ್ತೆ ಸೆಂಟ್ರಲ್ ಲೈನ್ಸ್ ಇದೆಯಲ್ಲ, ಅದರಿಂದ ನಿಮಗೆ 7500 ಆಗುತ್ತೆ.
ಹಾ, ಓಕೆ. ಹಾ, ಓಕೆ ಓಕೆ
ನೋಡಿ ಕಲರ್ ಕಾಂಬಿನೇಷನ್ ಅಲ್ಲಿ ಡಿಫ್ರೆಂಟ್ ಆಗಿದೆ. ಇನ್ನೂ ಕಲರ್ ಇದೆ, ನಾನು ಸದ್ಯಕ್ಕೆ ಎಷ್ಟು ಕಲರ್ ತೋರಿಸ್ಬೋದು ಅಷ್ಟು ಕಲರ್ ತೋರಿಸ್ತಾ ಇದ್ದೀನಿ.
ಓಕೆ.
ಇನ್ನೂ ಕಲರ್ಸ್ ಎಲ್ಲ ಸಿಗುತ್ತೆ. ಇದರಲ್ಲಿ 2Dನೂ ಇದೆ, 3Dನೂ ಇದೆ, ಎಲ್ಲ ಇದೆ.
ಹಾ, ಓಕೆ
ಇದರಲ್ಲೆಲ್ಲ ಇಷ್ಟು ಕಲರ್ ಬರುತ್ತೆ. ಅದು ಮಸ್ಟರ್ಡಲ್ಲಿ ವೈನು ಮತ್ತು ಗ್ರೀನ್ ಕಾಂಬಿನೇಷನ್.
ಓಕೆ. ಇದು ಅಷ್ಟೇ, ಈಗಿನ ಟ್ರೆಂಡಲ್ಲೂ ಇದೆ ಇದು.
ಹೌದು ಮೇಡಮ್, ಪೇಸ್ಟೆಡ್ ಕಲರ್ ಇದನ್ನು ಅಷ್ಟೇ.
ಹಾ, ಓಕೆ.
ಇದು ಕೂಡ ಡಿಫ್ರೆಂಟ್ ಆಗಿದೆ.
ಹಾ,
ದೀಪು, ಆ ಪೈಪಿಂಗ್ ಎಲ್ಲ ಇಲ್ಲಿ ಬೈಲಿ ಈ ಕವರ್ ಹಾಕೊಂಡು
ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದು.
ಬೈಲಿ ಇಲ್ಲಿ.
ಓಕೆ
ಹಾಂ, ಈಗ ತೋರಿಸಿದ್ರಲ್ಲ, ಅದರಲ್ಲಿ ಮಧ್ಯ ಬರುವಂತಹ ಲೈನ್ಸಲ್ಲಿ ನೋಡಿ, ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಆರೆಂಜ್ ಬಂದಿದೆ, ಹಾಗೆ ಪಿಂಕ್ ಕೊಟ್ಟಿದ್ದಾರೆ. ಬ್ಲೌಸ್ ಇದ್ರದ್ದು ಪಿಂಕ್ ಬರುತ್ತೆ.
Half and half temple design ಬರುತ್ತೆ.
ಓಕೆ
ಇದರಲ್ಲೂ ಅಷ್ಟೇ ಮೇಡಮ್, ನಿಮಗೆ ತುಂಬಾ ಕಲರ್ಸ್ ಇದೆ
ಓಕೆ. ಇದ್ರ ರೇಂಜ್ ಏನ್ ಬರುತ್ತಾ?
ಮೇಡಮ್. 9000 plus GST.
ಹಾ, ಓಕೆ
ನೋಡಿ ಬ್ಲ್ಯಾಕ್ಗೆ ರೆಡ್ ಕಾಂಬಿನೇಷನು, ಪೇಸ್ಟೆಡ್ ಕಲರ್ ಬೇಕಂದ್ರೆ ಪೇಸ್ಟೆಡ್ ಕಲರ್ ಬರುತ್ತೆ. ಇದೆಲ್ಲ ಹೋಲ್ಸೇಲ್ ಪ್ರೈಸು, ಬಾರ್ಗಿನ್ ಇರಲ್ಲ.
ಓಕೆ. ಹಾ,
ನಾನು ಅವಾಗಿಂದ ಹೇಳ್ತಾ ಇದ್ದೀನಿ, ಬಾರ್ಗಿನ್ ಅಂತೂ ಮಾಡಬೇಡಿ ದಯವಿಟ್ಟು. Best price,
okay
colour combination ಅಂತೂ ಯೂನಿಕ್ ಆಗಿದೆ ನೋಡಿ, ತುಂಬಾ ಕಲರ್ ಇದೆ. ಇನ್ನೂ ಕಲರ್ ಇದೆ ಇದರಲ್ಲಿ. ಕಮ್ಮಿ ಅಂದ್ರೂ ನಿಮ್ಗೆ 45ರಿಂದ 50 ಕಲರ್ ಇದೆ ಇದರಲ್ಲಿ.
ಓಕೆ.
ನಾನು ನಿಮಗೆ ಒಂದು 20-25 ಕಲರ್ ತೋರಿಸ್ತಾ ಇದ್ದೀನಿ, ಇನ್ನೂ ಕಲರ್ಸ್ ಇದೆ.
ಹಾ, ಓಕೆ. ನೀವು ಶಾಪ್ಗೆ ಬಂದು ವಿಸಿಟ್ ಮಾಡಿದ್ರೆ ಆಲ್ಮೋಸ್ಟ್ ನಿಮ್ಗೆ ಯಾವ ಕಲರ್ಸ್ ಬೇಕೋ ಆ ಕಲರ್ಸ್ ನಿಮ್ಗೆ ಸಿಗುತ್ತೆ.
ಹ್ಞೂ ಹೌದು ಹೌದು ಮೇಡಮ್,
ಬಟ್ ಅವರು ಆರ್ಸಿ ಆರ್ಸಿ ಕಲರ್ಸ್ ತೋರಿಸ್ತಾ ಇದ್ದಾರೆ. ನಿಮ್ಗೆ ಇನ್ನೂ ಕಲರ್ಸ್ ಬೇಕು ಅಂದ್ರೆ ಶಾಪ್ಗೆ ಬಂದು ವಿಸಿಟ್ ಮಾಡ್ಬೇಕು ನೀವು.
ಹೌದು ಇನ್ನೂ ಕಲರ್ ಇದೆ, ತುಂಬಾ ಕಲರ್ ಇದೆ.
ಹಾ, ಓಕೆ.
ಕಲರ್ ಸಾಕು ಸರ್, ಏನ್ ಸರ್ ಇಷ್ಟು ತೋರ್ಸೋದ್ರಲ್ಲ ಅಷ್ಟು ಅನ್ನುವಷ್ಟು ಕಲರ್ ಇದೆ ನೋಡಿ.
<laughs>
ಇವೆಲ್ಲ ಸೆಲೆಬ್ರಿಟೀಸ್ ಕಲರ್ಸ್.
ಅದೇ ನಿಮ್ ಶಾಪ್ಗೆ ಬಂದು ವಿಸಿಟ್ ಮಾಡಿದಾಗ ಗೊತ್ತಾಗುತ್ತೆ ನಿಮ್ಗೆ.
ಹೌದು,
ಯಾವುದು?
ಓಕೆ.
ಕಾಂಬಿನೇಷನ್ ಒಂದಕ್ಕಿಂತ ಒಂದೊಂದು ಡಿಫ್ರೆಂಟ್ ಇದೆ.
ಹಾ,
ಯಾವೆಲ್ಲ ಇರಿ ಇನ್ನೂ ಒಂದು ತೋರಿಸ್ತೀನಿ.
2D pattern ಇದು.
2D pattern, half and half.
Half and half, ಮೇಲ್ಗಡೆ ಒಂದು Colour, ಕೆಳಗಡೆ ಒಂದು colour, half and half sarees.
ಹಾಗೆ ಫ್ರೆಂಡ್ಸ್, ನಾನು ಇದೆಲ್ಲ ಸ್ಯಾರಿ ತೋರಿಸಿರೋದೆಲ್ಲ 120 ಥಿಕ್ನೆಸ್ ಇರೋಂಥ ಸ್ಯಾರೀಸ್ ಇದು. ಹಾಗೆ ಇದು ಅಷ್ಟೇ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ. ಮತ್ತೆ ಇದು ಕ್ರೀಮ್ ಅಂಡ್ ಪಿಸ್ತಾ ಕಲರ್ ಇರೋದ್ರಿಂದ ವೇರ್ ಮಾಡಿದ್ರೆ ಅಂತೂ ಎಲಿಗೆಂಟ್ ಆಗಿ ಕಾಣಿಸುತ್ತೆ ಫ್ರೆಂಡ್ಸ್ ಈ ಸ್ಯಾರಿ ವೇರ್ ಮಾಡಿದ್ರೆ.
ನೋಡಿ, ನೆಕ್ಸ್ಟ್ ಇದು 3D pattern lines ಅಲ್ಲಿ ಬರುತ್ತೆ.
ಹಾ ಹಾ
ಇದ್ರಲ್ಲೂ ಅಷ್ಟೇ ಒಳ್ಳೆ ಒಳ್ಳೆ ಕಲರ್ ಇದೆ ನಿಮ್ಗೆ. ಇದೆಲ್ಲ ನಾವು 9.5, 9000 ಆ ತರ ಮಾಡ್ತಿದ್ದೋ.
3D colour ಇದು. ಹಾ,
ಇವಾಗೆಲ್ಲ 8.5ಗೆ ಕೊಡ್ತಾ ಇದ್ದೀವಿ.
3D pattern
ಇದು ನಾವೇ ರೇಂಜ್ ಎಲ್ಲ ಕಡಿಮೆ ಮಾಡಿದೀವಿ ಪ್ರೈಸ್.
wholesale price ಮಾಡಿದೀರಾ ನೀವು?
ಹೌದು ಮೇಡಮ್, ಹೋಲ್ಸೇಲ್ ಪ್ರೈಸ್ ಮಾಡಿದ್ವಿ. ಇದ್ರಲ್ಲೂ ಅಷ್ಟೇ ನಿಮ್ಗೆ ಒಂದ್ ರ್ಯಾಕೆ ಇದೆ ಕಲರ್ ಸೆಟ್,
ಹಾ,
100 ಕಲರ್ ವರ್ಗ್ ಬರುತ್ತೆ ಇದ್ರಲ್ಲಿ.
ನಮ್ರತಾ ಸ್ಯಾರಿ.
ಅದು ಇದೆ ಮೇಡಮ್,
ಹಾ,
ಅಮೃತ ಸ್ಯಾರಿನೂ ಇದೆ.
ನಮ್ರತಾ ಸ್ಯಾರಿ ಫೇಮಸ್ ಇದು 3D ಪ್ಯಾಟರ್ನ್.
ಹೌದು ಮೇಡಮ್,
ಫಸ್ಟ್ ನೀವು ಇದನ್ನ ಹಾಕದ್ದೆ ಇದನ್ನ ಹಾಕ್ಬಿಟ್ರೆ ಎಲ್ಲರೂ ಗೊತ್ತಾಗ್ಬಿಡುತ್ತೆ ಆಲ್ಮೋಸ್ಟ್.
ಹೌದು ಮೇಡಮ್. ಕಲರ್ ಇನ್ನೂ ಇದೆ.
ಹಾ
ಇವಾಗ ನಾನು ಬರೀ 15ರಿಂದ 16 ಕಲರ್ ತೋರಿಸಿದ್ದೀನಿ. ಇನ್ನೂ ಕಲರ್ಸ್ ಇದೆ, ಬೇಕಂದ್ರೆ ಅಂಗಡಿಗೆ ಬಂದಾಗ ತುಂಬಾ ಕಲರ್ಸ್ ಇದೆ.
ಹಾ
ಹಾಗೆ ಫ್ರೆಂಡ್ಸ್, ಇದು 3D pattern ಅಲ್ಲಿ ಈ ಸ್ಯಾರಿ ಇದೆ ನೋಡಿ, ಎಷ್ಟು ರಿಚ್ ಆಗಿ ಕಾಣಿಸುತ್ತೆ ಮತ್ತೆ ಬ್ರೈಟ್ ಆಗಿದೆ ಫ್ರೆಂಡ್ಸ್. ಇದು ಆರೆಂಜು, ಬ್ಲ್ಯಾಕ್ ಮತ್ತೆ green combination super.
ನೋಡಿ, ನೆಕ್ಸ್ಟ್ ವೆರೈಟಿ ಸೆಲ್ಫಲ್ಲಿ ಮೇಡಮ್.
ಹಾ
ಇದು ಬಂದು 100 GSM ಬರುತ್ತೆ.
ಹಾ
ಇದೆಲ್ಲ 6900 ರೂಪಾಯಿ.
8.
ಇದರಲ್ಲೂ ಅಷ್ಟೇ ತುಂಬಾ ಡಿಸೈನ್ಸು ನೋಡಿ, ಒಂದೊಂದು ಡಿಸೈನ್ ತೋರಿಸ್ತಾ ಇದ್ದೀನಿ, ನೀವು ನೋಡ್ಬೋದು. ಎಲ್ಲಾದ್ರಲ್ಲೂ 10-10 ಕಲರ್ ಬರುತ್ತೆ.
ಹಾ
ಇದು ಒಂದೊಂದು ಡಿಸೈನ್ಗೆ ಒಂದೊಂದು ಸ್ಯಾಂಪಲ್ ತೋರಿಸ್ತಾ ಇರೋದು, ಎಷ್ಟು ಡಿಸೈನ್ಸ್ ಇದೆ ಅಂತ.
ಹಾ
ರಾಯಲ್ ಬ್ಲೂ, ರೆಡ್, ಯಾವುದೇ ಸೆಲ್ಫ್ ಬೇಕಂದ್ರೂ ನಿಮ್ಗೆ ವೈನು ಎಲ್ಲ ಅದು 10-10, 20-20 ಪೀಸ್ ಇದೆ ನಿಮ್ಗೆ, ಎಲ್ಲದರಲ್ಲೂ ಇದೆ.
ಇದೆಲ್ಲ ಸೆಲ್ಫ್ ಕಲರ್ಸ್. ಹಾ, ಓಕೆ ಓಕೆ.
ಇದು ಜಸ್ಟ್ ಸ್ಯಾಂಪಲ್ ಅಷ್ಟೇ, ಇನ್ನು ಕಲರ್ಸ್ ತುಂಬಾ ಇದೆ. ನಾನು ಆಮೇಲೆ ಲಾಸ್ಟಲ್ಲಿ ಬೇಕಾದ್ರೆ ನಿಮ್ಗೆ ರ್ಯಾಕ್ ವೈಸ್ ನಾನು ಕಲರ್ ಚಾರ್ಟ್ ತೋರಿಸ್ತೀನಿ ನೋಡಿ.
ಓಕೆ.
ಬ್ಲ್ಯಾಕ್ ಬೇಕಾದ್ರೆ ಬ್ಲ್ಯಾಕ್ ವೈಸ್, ಇದೆಲ್ಲ ಒಂದೊಂದು ಡಿಸೈನ್ ಒಂದೊಂದು, ಎಲ್ಲದರಲ್ಲೂ 10-10 ಕಲರ್ ಇದೆ ಸೆಲ್ಫಲ್ಲಿ.
ಹಾ, ಓಕೆ.
ಇದು ಸೆಲ್ಫ್ ಅಲ್ಲಿ ಬರುತ್ತೆ ಫ್ರೆಂಡ್ಸ್. ಇದು ಬ್ಲ್ಯಾಕ್ ಕಲರು ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಬ್ಲ್ಯಾಕ್. ಮತ್ತೆ ಇದಕ್ಕೆ ಕ್ರೀಮ್ ಕಲರ್ ಬ್ಲೌಸ್ ಹಾಕಿದ್ರೆ ರೆಡ್ ಕಲರು, ಪಿಂಕ್ ಕಲರು ನಿಜವಾಗ್ಲೂ ತುಂಬಾನೇ ಸಖತ್ತಾಗಿದೆ. ಈ ಸ್ಯಾರಿ ನನಗೆ ತುಂಬಾ ಇಷ್ಟ ಆಯ್ತು.
ನೆಕ್ಸ್ಟ್ ವಿಡಿಯೋ ಇದು 3D pattern madam.
ಹಾ, Okay.
ಇದರಲ್ಲೇ ನಾವು ನಿಮಗೆ 2D ಮಾಡ್ಸಿದೀವಿ.
2D 2D.
2D ಮಾಡ್ಸಿದೀವಿ. Pasted colours ಬರುತ್ತೆ.
Okay, 3D ಇಲ್ಲಿ 2D ಮಾಡಿಸಿದ್ದು.
2D ಮಾಡಿರೋದು ಇದೆಲ್ಲ.
ಹಾ, ಓಕೆ.
ಇದೆಲ್ಲ 9.5 ಆ ರೇಂಜಲ್ಲಿ ಮಾಡ್ತಿದ್ದಂಥ ಸ್ಯಾರೀಸು 8.5 ಇವಾಗ.
ಥಿಕ್ನೆಸ್ ಎಷ್ಟು ಬರುತ್ತೆ ಇದು?
ಇದೆಲ್ಲ ಮೇಡಮ್ 120,
120. ಹಾ, ಓಕೆ.
120, 130ವರೆಗೂ ಬರುತ್ತೆ
ಹಾಕ್ಬೇಕಿಲ್ಲಿ.
ಓಕೆ, 8 ಇದೆ.
ನೋಡಿ. ಇದೆಲ್ಲ ನಿಮಗೆ 8.5 ನೋಡಿ. ಅದರಲ್ಲೇ ಇದು ಬೆಂಟೆಕ್ಸ್, ಇದು ಕೂಡ ಅಷ್ಟೇ 3D pattern ಬರೋದು, 2D ಮಾಡ್ಸಿದೀವಿ ನೋಡಿ.
ಹಾ, ಓಕೆ.
ಇದಂತೂ ಸಿಕ್ಕಾಪಟ್ಟೆ ಟ್ರೆಂಡ್ ಇದೆ.
ಕ್ರೀಮ್ಗೆ ಆರೆಂಜ್ ಬೆಂಟೆಕ್ಸ್.
ಹಾ, ಓಕೆ. ಅದೇ ನಾನು ಫಸ್ಟ್ ಸ್ಯಾರಿ ವೇರ್ ಮಾಡಿದ್ನಲ್ಲ, ಅದರಲ್ಲಿ ಇದು 120 ಗ್ರಾಮ್ಸ್ ಇದು.
ನೆಕ್ಸ್ಟ್ ನೋಡಿ ಇದು, ಹೌದು ಮೇಡಮ್ ನೋಡಿ ಇದು ನೆಕ್ಸ್ಟ್ ಅನುಪಮ ಗೌಡ ಹಾಕಿದ್ದಾರೆ ನೋಡಿ. ಇದು ನಾವು ಸಿಕ್ಕಾಪಟ್ಟೆ ಮಾರಿದೀವಿ ಆಲ್ರೆಡಿ, ಇನ್ನೂ ಟ್ರೆಂಡ್ ಇದೆ.
ಹಾ, ಹೌದು. ಹಾ
ಸೇಮ್ ಪ್ರೈಸ್ 8.5 ಪ್ಲಸ್ GST.
ಹಾ, ಓಕೆ.
ಕಲರ್ಸ್ ಇನ್ನೂ ಕಲರ್ ಇದೆ.
ಹಾ, ಓಕೆ.
ಹಾ, ಇದು ಬಾರ್ಡರ್ ಬರಲ್ಲ, ವಿತೌಟ್ ಬಾರ್ಡರ್.
ಇದೆಲ್ಲ 3D ಬರುವಂತದ್ನ ನಾವು 2D ಮಾಡಿರೋದು.
ಇದೆಲ್ಲ ಪ್ಯೂರ್ ಮೈಸೂರು ಸಿಲ್ಕ್ ಅಲ್ಲಿ
ಗ್ರೀನ್ ಬ್ಲೌಸ್ ಬರುತ್ತೆ.
ಹೌದು ಮೇಡಮ್, ಆ
ಬರುತ್ತಲ್ಲ, ಆ ತರ
ಪಲ್ಲು
ಥರದ್ದೆಲ್ಲ
ಪ್ಯಾಟರ್ನ್ಸ್ ಇದೆ ಇದೆಲ್ಲ.
ಸ್ಯಾರಿ ಫುಲ್ ಇದು ಡಿಸೈನ್.
ಓಕೆ.
ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಟ್ ಬರುತ್ತೆ
ಹಾ, ಓಕೆ.
ಈಗ ತೋರಿಸಿದ್ರಲ್ಲ, ಅದರಲ್ಲಿ ಇದು ಒಂದು colour white and sandal colour ಇದೆ ಫ್ರೆಂಡ್ಸ್. ಇದು ಅನುಪಮ ಗೌಡ ಅವರು ವೇರ್ ಮಾಡಿದ್ದಾರೆ ಅಂತ ಅವರು ಹೇಳ್ತಾ ಇದ್ರು ಶಾಪಲ್ಲಿ. ಇದು ಅಷ್ಟೇ ಯೂನಿಕ್ ಕಲರು, ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ.
ನೋಡಿ. ಇದು ನೆಕ್ಸ್ಟ್ ಈಗ ಜಸ್ಟ್ ತೋರಿಸಿದ್ನಲ್ಲ 2D ಅಂತ, ಅದರಲ್ಲಿ ಇದು 3D red black green
ಹಾ ಹಾ, okay.
ಏನ್ ನಿಂಗೆ
ನೋಡಿ, Orange black green trend ಇದೆ, ಅದರಿಂದ ಅದೇ ಕಲರ್ಸ್ ಮಾಡಿಸಿದ್ದೀವಿ ನೋಡಿ.
3D pattern. ಹಾ
ಇದು ಆಶಿಕಾ ರಂಗನಾಥ್ ಹಾಕಿರುವಂಥ ಸ್ಯಾರಿ.
ಹಾ, ಓಕೆ
ಇದರಲ್ಲಿ ಇನ್ನೂ ಕಲರ್ಸು ಡಿಸೈನ್ಸ್ ಇದೆ.
ಓಕೆ.
ಖಾಲಿ ಇನ್ನೇನು
ಶೋ ಮಾಡೋದು
ಖಾಲಿ ಇನ್ನು ನಾವು ಹೊರಗಡೆ ಸ್ವಲ್ಪ ಇದಾಯ್ತು ಐಟಮು. ಎಲ್ಲಿ ಅದು
ಎಲ್ಲ ಸೆಲೆಬ್ರಿಟೀಸ್ ಕಲರ್ಸ್ ಮೇಡಮ್ ನೋಡಿ. ಆರೆಂಜು, ಪಿಂಕು, ಬ್ರೌನ್.
ಯಾರಿಗೆ
ಪಿಂಕ್ ಬರ್ತಿತ್ತು, ಬ್ರೌನ್ ಮಾಡಿಸಿದ್ದೀವಿ.
ಅದೇ ಯೂನಿಕ್ ಕಲರ್
ರಿಲೀಸ್ ಆಯ್ತು
ಹಾಂ, ಡಿಫ್ರೆಂಟ್ ಕಾಂಬಿನೇಷನ್
ಚೆನ್ನಾಗಿರುತ್ತೆ, ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಇದ್ರೆ.
ಹಂಗೆ ಕೊಡೋದ ಕವರ್ ಹಾಕೊಂಡು ಕೊಡೋದ? ಒಳ್ಳೆ ಕೆಲಸ ಮಾಡೋದು
ಕಲರ್ ತುಂಬ ಇದೆ ನೋಡಿ. ಆರೆಂಜು, ಪಿಂಕು, ಗ್ರೀನ್,
ಅದಕ್ಕೆ ನಾನು ಸೈಡಲ್ಲಿ ಇಟ್ಟಿರೋದು ಅದು.
ಓಕೆ.
ಇದರಲ್ಲಿ ಇಷ್ಟು ಕಲರ್ ಬರುತ್ತೆ.
ಇದು 3D sari. ಇದನ್ನ ಆಶಿಕಾ ರಂಗನಾಥ್ ಮೇಡಮ್ ಅವರು ಹಾಕಿದ್ದಾರೆ ಅಂತ ಅವರು ಹೇಳ್ತಾ ಇದ್ರು ಆಕ್ಟರ್ಸ್. ಚೆನ್ನಾಗಿದೆ ಫ್ರೆಂಡ್ಸ್, ನೋಡಿ ಎಷ್ಟು ಸಖತ್ತಾಗಿದೆ ಸ್ಯಾರಿ. ವೇರ್ ಮಾಡಿದ್ರು ಅಂತೂ ಸೂಪರ್ ಆಗಿ ಕಾಣಿಸುತ್ತೆ ಈ ಸ್ಯಾರಿನೂ ಅಷ್ಟೇ.
ನೆಕ್ಸ್ಟ್ ನೋಡಿ, ಇದೆಲ್ಲ KCIC design ಬರುತ್ತಲ್ಲ ಸ್ಮಾಲ್ ಬಾರ್ಡ್ರು, ಅದರಲ್ಲಿ ಇದೆಲ್ಲ ಸೆಲ್ಫ್ ಮಾಡಿಸಿದೀವಿ.
ಹಾ ಹಾ
ಇದು ಕಾಂಟ್ರಾಸ್ಟ್ಗಿನ್ನ ಸೆಲ್ಫೇ ಟ್ರೆಂಡ್ ಇದೆ. ಇದರಲ್ಲಿ ಎರಡು ಬಾರ್ಡ್ರ್ ಬರುತ್ತೆ ನಿಮಗೆ, ಒಂದು ಮಾವಿನಕಾಯಿ ಬಾರ್ಡ್ರ್ ಬರುತ್ತೆ, ಒಂದು ನಿಮಗೆ ಮೇಡಮ್ ಇದೆಲ್ಲ 120 ಗ್ರಾಮ್ ಬರುತ್ತೆ.
ಹಾ. ಇದೆಷ್ಟು ಥಿಕ್ನೆಸ್? ಹಾ, ಈಗ ತೋರ್ಸೋದೆಲ್ಲ 120 ಗ್ರಾಮ್ಸ್.
ಹಾಂ ಹೌದು ಮೇಡಮ್, 120 ಗ್ರಾಮೇ. ಅಂದರೆ ಅದು ಜರಿ ಜಾಸ್ತಿ ಬರುತ್ತಲ್ಲ, ಒಂದು ಸ್ವಲ್ಪ ವೆಯ್ಟ್ ಅನಿಸುತ್ತೆ.
ಹಾ,
ಇದು ಸ್ಮಾಲ್ ಇರೋದ್ರಿಂದ ಒಂದು ಸ್ವಲ್ಪ ನಿಮಗೆ ವೆಯ್ಟು ಡಿಫ್ರೆನ್ಸ್ ಬರುತ್ತೆ.
ಇದು ಸಿಂಪಲ್ ಆಗಿ ಉಡೋರ್ಗೆ ಈ ತರ, ಜಾಸ್ತಿ ಗ್ರ್ಯಾಂಡ್ ಬೇಡ ಅನ್ನೋರ್ಗೆ ಈ ತರ ಚೆನ್ನಾಗಿ ಕಾಣಿಸುತ್ತೆ.
ಹಾಂ ಹೌದು ಹೌದು, ಅಫಿಷಿಯಲ್ ಆಗಿ ನೋಡಿ ರೆಡ್ಡು ರಾಯಲ್ ಬ್ಲೂ ಬೇಕಂದ್ರೆ ಇದ್ರಲ್ಲಿ ತುಂಬಾ ಸಿಗುತ್ತೆ.
ಹಾ, ಹೌದು ಹೌದು. ಹಾ, ತುಂಬಾ ಗಿಜಿ ಗಿಜಿ ಅನ್ನೋರ್ಗೆ ಸ್ವಲ್ಪ ಚಿಕ್ಕ ಬಾರ್ಡರ್ ಚೆನ್ನಾಗಿರುತ್ತೆ, ವೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ.
ಯಾಕೆಂದ್ರೆ ಜಾಸ್ತಿ ಅದೇ ಕೇಳೋದು, ಬ್ರೌನು ವೈನು. ಹೌದು,
ಈಗ ತೋರಿಸಿದ್ರಲ್ಲ ಅದರಲ್ಲಿ ಸ್ಮಾಲ್ ಬಾರ್ಡರು ನೋಡಿ ಎಷ್ಟು ಎಲಿಗೆಂಟ್ ಆಗಿ ಕಾಣಿಸ್ತಾ ಇದೆ. ರೆಡ್ ಅಂತೂ ಸಖತ್ತಾಗಿ ಕಾಣಿಸುತ್ತೆ. ಯಾರೇ ಉಟ್ರು ರೆಡ್ ಅಂತೂ ಸೂಪರ್ ಆಗಿ ಕಾಣಿಸುತ್ತೆ ಫ್ರೆಂಡ್ಸ್. ರೆಡ್ಡೇ ತಾನೇ ಅಟ್ರಾಕ್ಷನ್ ಕಲರ್ ಅಂತ ಹೇಳ್ತಾರಲ್ಲ, ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ.
ನೋಡಿ, ನೆಕ್ಸ್ಟ್ 3D pattern ಬರುವಂತ ಡಿಸೈನ್ ಅಲ್ಲಿ ನಾವು ಸೆಲ್ಫ್ ಮಾಡ್ಸಿದೀವಿ.
ಹಾ,
ಇದು ಕೂಡ ಅಷ್ಟೇ 8.5 ಪ್ಲಸ್ GST
GST ಎಲ್ಲದಕ್ಕೂ ಆ್ಯಡ್ ಆಗಿರುತ್ತೆ.
ಎಲ್ಲದಕ್ಕೂ ಬಂದೇ ಬರುತ್ತೆ ಮೇಡಮ್. ಇದರಲ್ಲೂ ನಿಮಗೆ ಒಳ್ಳೊಳ್ಳೆ ಡಿಸೈನ್ಸ್, ಒಳ್ಳೊಳ್ಳೆ ಕಲರ್ಸ್ ಇದೆ. ಇದರಲ್ಲಿ 2 ಡಿಸೈನ್ 3 ಡಿಸೈನ್ ಬರುತ್ತೆ. ಬಾರ್ಡ್ರಲ್ಲಿ ನಿಮಗೆ ಸ್ಟ್ರೈಪ್ಸ್ ಬರುತ್ತೆ.
120 ಥಿಕ್ನೆಸ್ ಬರುತ್ತೆ ಇದು.
ಹಾ ಮೇಡಮ್,
ಇದು ಚೆನ್ನಾಗಿದೆ, ರಾಯಲ್ ಪಿಂಕ್ ಅಲ್ಲ ಇದು?
ಹೌದು ಮೇಡಮ್.
ಇದು ರೆಡ್ ಅದು.
Dark red, tomato red, brown, wine ಎಲ್ಲ ಇದೆ, ಪಿಂಕು.
ಎಸ್ ಎಸ್,
ಇದೆಲ್ಲ ನಿಮಗೆ ಚಾನ್ಸ್ ರೇಟ್. ಈ ಪ್ರೈಸ್ಗೆ ಎಲ್ಲೂ ಕೊಡಲ್ಲ. ನೀವು ಬೇರೆ ಕಡೆ ಎಲ್ಲ ಕಂಪೇರ್ ಮಾಡಿದ್ರೆ ಈ ಪ್ರೈಸ್ಗೆ ಯಾರು ಕೊಡಲ್ಲ, ನಮ್ಮ ಪ್ರೈಸ್ಗೆ ಯಾರು ಕೊಡಲ್ಲ.
ಹಾಂ, ಓಕೆ ಓಕೆ.
ಹಾಕಿರೋ ರೇಂಜ್ ಎಲ್ಲ ಬೆಸ್ಟ್ ಪ್ರೈಸ್.
ಆ ಸ್ಯಾರಿಲಿ ನಾನು ಈ colour blue colour sari wear ಮಾಡಿದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂದ್ರೆ ನಿಜವಾಗ್ಲೂ ತುಂಬಾ ಬ್ರೈಟ್ ಕಲರ್ ಇತ್ತು ಸ್ಯಾರಿಲಿ.
ನೆಕ್ಸ್ಟ್ ವೆರೈಟಿ ಇದು ಬಂದು ನಿಮಗೆ ಪ್ಲಸ್ ಡಿಸೈನ್ ಬರುತ್ತೆ, ವಿತ್ ರಿಚ್ ಬಲ್ಲ ಬರುತ್ತೆ.
ಹಾಂ, ಓಕೆ.
ಇದು ಅಷ್ಟೇ ನಿಮಗೆ ಚಾನ್ಸ್ ರೇಟು 9500.
ಹಾಂ, ಓಕೆ.
ಇದರಲ್ಲಿ 2 ಡಿಸೈನ್ ಬರುತ್ತೆ
ಇದೇನ್ ಡಿಸೈನ್ ಹೇಳ್ತಾರೆ ಇದನ್ನ?
ಮೇಡಮ್. ಚೆಕ್ಸ್ ಡಿಸೈನ್ ಅಲ್ಲಿ ಅದು ನಿಮಗೆ ಮಾಡಿರೋದು ಡಿಫ್ರೆಂಟ್ ಆಗಿದೆ ನೋಡಿ.
ಹಾಂ, ಬಾಕ್ಸ್ ಬಾಕ್ಸ್ ತರ ಡಿಸೈನ್ಸ್ ಇರುತ್ತೆ.
ಸ್ಟಾರ್ ಡಿಸೈನ್, ಸ್ಟಾರ್ ಡಿಸೈನ್ ಒಂದು ಬರುತ್ತೆ, ಪ್ಲಸ್ ಡಿಸೈನ್ ಒಂದು ಬರುತ್ತೆ, ಬಾಕ್ಸ್ ಡಿಸೈನ್ ಒಂದು ಬರುತ್ತೆ.
ಹಾಂ, ಬಾಕ್ಸ್ ಡಿಸೈನ್ ಒಂದು ಬರುತ್ತೆ.
ಎಲ್ಲದರಲ್ಲೂ ಕಲರ್ಸ್ ಇದೆ. ಇದರಲ್ಲಿ 4 ಇಂದ 5 ಕಲರ್ ಒಂದೊಂದು ಡಿಸೈನ್ ಬರೋದು.
ಹಾಂ, ಸೆಲ್ಫಲ್ಲಿ ಇದೆ ಎಲ್ಲ.
ಹೌದು ಮೇಡಮ್, ಇದೆಲ್ಲ ಸೆಲ್ಫಲ್ಲಿ ಇದೆ. ನಾನು ನಿಮ್ಗೆ ಬರೀ ಜಸ್ಟ್ 10% ಅಷ್ಟೇ ನಮ್ಮ ಅಂಗಡಿಲಿರೋ ಸ್ಯಾರೀಸ್ ತೋರಿಸ್ತಾ ಇರೋದು. ಇನ್ನು 90% ಶಾಪಿಗೆ ಬಂದ್ರೆ ತೋರಿಸ್ತೀವಿ.
ಹಾಂ, ಓಕೆ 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 ಸರ್, ಶಾಪಿಗೆ ಬಂದು ವಿಸಿಟ್ ಮಾಡಿ ಅವ್ರು ತೋರಿಸ್ತಾರೆ.
ಶ್ರೀ ಕಂಚಿ ಗೌರಿ ಸೊಸೈಟಿ ಸಿಲ್ಕ್ ಬಂದ್ರೆ ಚಿಕ್ಕಪೇಟೆಲ್ಲ ಇರೋದು ನಮ್ಮ ಅಂಗಡಿ. ನಿಮ್ಗೆ ಏನಾರು ಕನ್ಫ್ಯೂಸ್ ಆದ್ರೆ ಸ್ಕ್ರೀನ್ ಮೇಲೆ ಬರೋ ನಂಬರ್ಗೆ ಕಾಲ್ ಮಾಡಿ, ನಾವು ಬಂದ್ ಬೇಕಾದ್ರೆ ಪಿಕಪ್ ಮಾಡ್ತೀವಿ. ಸುದರ್ಶನೇ ಲ್ಯಾಂಡ್ ಮಾರ್ಕ್, ರುಕ್ಮಿಣಿಯಲ್ಲಿ ಎದುರುಗಡೆ ನಮ್ಮ ಶಾಪ್ ಬರೋದು. 4ನೇ ಶಾಪು ಚಿಕ್ಕಪೇಟೆನಲ್ಲಿ ಸುದರ್ಶನ್ ಸಿಲ್ಕ್ ಆಪೋಸಿಟ್ ರುಕ್ಮಿಣಿಯಲ್ಲಿ ಇದೆ.
ಓಕೆ,
ಅದು ಎದುರುಗಡೆನೆ ಒಂದು ರೋಡ್ ಇದೆ, ಆ ರೋಡಲ್ಲಿ ನಮ್ದು 4ನೇ ಶಾಪು. ಏನಾರು ಕನ್ಫ್ಯೂಸ್ ಆದ್ರೆ ನಿಮ್ಗೆ ಸ್ಕ್ರೀನ್ ಮೇಲೆ ಬರೋ ನಂಬರ್ಗೆ ಫೋನ್ ಮಾಡಿ, ನಾವು ಬಂದ್ ಬೇಕಾದ್ರೆ ಪಿಕಪ್ ಮಾಡ್ತೀವಿ.
ಹಾಂ, ಓಕೆ. ಇಷ್ಟು ಕಸ್ಟಮರ್ನ ಇಷ್ಟು ಪೇಷನ್ಸ್ ಆಗಿ ಮಾತಾಡ್ತಿರಲ್ಲ ಸರ್, ತುಂಬಾನೇ ನಿಜವಾಗ್ಲೂ ಖುಷಿ ಆಯ್ತು. ಅಂದ್ರೆ ಇಷ್ಟು ಸ್ಯಾರಿ ಯಾರು ತೋರ್ಸಲ್ಲ ಸರ್ ಇಷ್ಟು ಪೇಷನ್ಸ್ ಇಂದ ನಿಜವಾಗ್ಲೂ.
ಹೌದು,
Thank you so much sir, ನಿಜವಾಗ್ಲೂ ಇಷ್ಟು ಪೇಷನ್ಸ್ ಇಂದ ನೀವು ಸ್ಯಾರಿ ತೋರ್ಸಿದ್ದೀರಲ್ಲ. Thank you, thank you so much.
ಬನ್ನಿ madam, Next time ಬನ್ನಿ.
ಹಾ.
ಆಯ್ತು.
ಓಕೆ ಸರ್. ನೋಡಿ ಫ್ರೆಂಡ್ಸ್, ಒಂದ್ ಸ್ಯಾರಿ ತಗೊಳ್ಳೋಣ ಅಂತ ಬಂದೆ. ಈಗ ನಾನು 3 ಸ್ಯಾರೀಸ್ ತಗೊಂಡಿದ್ದೀನಿ. ಇಷ್ಟುವೆ ತುಂಬಾನೇ ಕಲೆಕ್ಷನ್ ಚೆನ್ನಾಗಿದೆ. ಒಂದ್ ತಗೊಳಕ್ ಹೋಗಿ 3 ಸ್ಯಾರೀಸ್ ತಗೊಂಡಿದ್ದೀನಿ. ಆ ಸೀರೆ ಮೇಲೆ ಯಾವ್ದು ತಗೊಳ್ಳೋದು ಯಾವ್ದು ಬಿಡೋದು ಅನ್ನೋದು ಕನ್ಫ್ಯೂಷನ್ ಆಗಿ 3 ಸೀರೆ ತಗೊಂಡಿದ್ದೀನಿ ಫ್ರೆಂಡ್ಸ್. ನೀವು ಡೆಫಿನೆಟ್ ಆಗಿ ಬಂದು ವಿಸಿಟ್ ಮಾಡಿ ಶಾಪ್ಗೆ. ತುಂಬಾ ಕಲೆಕ್ಷನ್ಸ್ ಇದೆ, ತುಂಬಾ ವೆರೈಟೀಸ್ ಇದೆ. ಫಸ್ಟ್ ಆಫ್ ಆಲ್ ಓನರು ಅಷ್ಟೇ ತುಂಬಾ ಚೆನ್ನಾಗಿ ಮಾತಾಡ್ಸಿ ಸ್ಯಾರಿನ ತೋರಿಸ್ತಾರೆ. ಇಲ್ಲಿ ಬಂದು ವಿಸಿಟ್ ಮಾಡಿ ಫ್ರೆಂಡ್ಸ್.
ಹೋಪ್ಲಿ ಎಲ್ಲರಿಗೂ ಈ ವ್ಲಾಗ್ ಇಷ್ಟ ಆಯ್ತು ಅಂತ ಅನ್ಕೊಳ್ತೀನಿ ಫ್ರೆಂಡ್ಸ್. ಈ ವ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ನ ಯಾರು ಹೊಸ್ದಾಗಿ ನೋಡ್ತಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.